ಶಿವಮೊಗ್ಗದಲ್ಲಿ ಸ್ವಪಕ್ಷೀಯ ನಾಯಕರನ್ನೇ ಕುಟುಕಿದ್ದಾರೆ Arvind Limbavali. ಸೊರಬದಲ್ಲಿ ಮಧು bangarappa ಧಾಮ ಬಂಗಾರಧಾಮ ಲೋಕಾರ್ಪಣೆ ವೇಳೆ ಲಿಂಬಾವಳಿ ಕೌಂಟರ್ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು ಬಂಗಾರಧಾಮ ಲೋಕಾರ್ಪಣೆಯ ಕಾರ್ಯಕ್ರಮಕ್ಕೆ ತೆರಳಿದ್ರು. ಮಾಜಿ ಸಿಎಂ bangarappa ಅವರ ಗುಣಗಾನ ಮಾಡಿದ್ದಾರೆ. ಸ್ವಾಭಿಮಾನಿ ರಾಜಕಾರಣಿ ಅಂತ ಕೊಂಡಾಡಿದ್ದಾರೆ. ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗೆಲ್ಲ ಅವರು ಅಲ್ಲಿರೋದಿಲ್ಲ. ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಕೆಲಸವನ್ನ ನಮ್ಮ ಪಕ್ಷದವರು ಹೆಚ್ಚಾಗಿ ಮಾಡ್ತಾರೆ. ಮಧು bangarappa ರಸ್ತೆ ಬದಿಯ ಆಸ್ತಿಯ ಮಧು bangarappa ರಸ್ತೆ ಬದಿಯ ಆಸ್ತಿಯಲ್ಲಿ bangarappa ಸಮಾಧಿ ಕಟ್ಟಿದ್ದಾರೆ. ಆದರೆ ಶಿವಮೊಗ್ಗದಲ್ಲಿ ರಸ್ತೆ ಬದಿಗಳಲ್ಲಿ ಯಾರ ಆಸ್ತಿ ಇದೆ ಅನ್ನೋದು ನಿಮಗೆ ಗೊತ್ತು. ಪರೋಕ್ಷವಾಗಿ ಈಶ್ವರಪ್ಪ ಮತ್ತು ಯಡಿಯೂರಪ್ಪ ಅವರನ್ನು ಕುಟುಕಿದ್ದಾರೆ Arvind Limbavali.
ಆ ರೀತಿ ಒಂದು ಸಂದರ್ಭ ಭಾರತೀಯ ಜನತಾ ಪಕ್ಷದಲ್ಲಿ ಸ್ವಾಭಾವಿಕವಾಗಿ ಈಗಷ್ಟೇ ಸ್ವಾಗತ ಮಾಡಿರೋರು ಹೇಳಿದರು, ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗೆಲ್ಲ ಅವ್ರು ಅಲ್ಲಿ ಇರೋದಿಲ್ಲ ಮತ್ತು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸಗಳನ್ನೇ ನಮ್ಮ ಪಕ್ಷದವ್ರು ಜಾಸ್ತಿ ಮಾಡೋದು. ಹಾಗಾಗಿ ಅವರು ನಮ್ಮ ಪಕ್ಷವನ್ನು ತ್ಯಜಿಸಿ ಹೋಗುವಂಥ ಸಂದರ್ಭ ಬಂತು. ಮತ್ತು ನೇರವಾಗಿ ನುಡಿಗಳನ್ನು ಹೇಳುವಂಥ ಮನುಷ್ಯ ನನ್ನ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಮತ್ತು ಅದಕ್ಕಾಗಿಯೇ ನೈನ್ಟೀನ್ ಏಯ್ಟೀನಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಎಚ್ ಕೆ ಪಾಟೀಲ್ರಿಗೆ ಮತ್ತು ಹೊರಟ್ಟಿಯವ್ರಿಗೆ ಚೆನ್ನಾಗಿ ಗೊತ್ತಿರಬೇಕು. ತಪ್ಪಿದ್ದು ಯಾಕೆ ಅಂತ ಹೇಳಿದ್ರೆ ಅವ್ರು ನೇರ ನುಡಿಯಿಂದನೇ ಸೀದಾ ಸೀದಾ ಏನಿದ್ದನ್ನು ಹೇಳ್ಬಿಡೋರು, ಮನಸ್ಸಿನಲ್ಲಿ ಇಟ್ಕೊಳ್ತಿರ್ಲಿಲ್ಲ. ಕೆಲವರು ಮನಸ್ಸಿನಲ್ಲೇ ಇಟ್ಕೊಂಡ್ಬಿಟ್ಟು ಕಾಲು ಎಳೆಯೋ ಕೆಲಸ ಮಾಡ್ತಾರೆ, ಇದು ರಾಜಕಾರಣ. ಆದ್ರೆ ಅವ್ರ ಸ್ವಭಾವನೇ ಹಂಗಿರ್ಲಿಲ್ಲ. ರಾಜಕಾರಣಕ್ಕೆ ಬಂದಿದ್ದು ಜನರ ಸಲುವಾಗಿಗೋಸ್ಕರ, ಜನರಿಗೆ ಅನುಕೂಲ ಆಗಬೇಕು. ನನಗೆ ಭಾಳ ಸಂತೋಷ ಆಗಿದ್ದು ಇನ್ನೊಂದು ವಿಷಯ ಏನಂದರೆ ಮಧು ಅವ್ರ ಬಗ್ಗೆ ಇವತ್ತು ನಾನು ಭೀಮಣ್ಣವ್ರ ಹತ್ರ ಕೇಳ್ತಾ ಇದ್ದೆ, ಈ ಜಾಗ ಯಾರ್ದು ಅಂತ.